ವನ ಮಹೋತ್ಸವವನ್ನು ಯಾವಾಗ ಆಚರಿಸಲಾಗುತ್ತದೆ? A June 5, B July 1, C August 10, D May 6. ಉತ್ತರ ಜುಲೈ 1. ಗ್ಯಾಸ್ ಕುಕ್ಕರ್ನಿಂದ ಆಗುವ ಆರೋಗ್ಯ ಸಮಸ್ಯೆ ಯಾವುದು? ಎ ಹೃದಯ ಸಮಸ್ಯೆ, ಬಿ ಕೊಬ್ಬಿನ ಸಮಸ್ಯೆ, ಸಿ ಉಸಿರಾಟದ ಸಮಸ್ಯೆ, ಡಿ ಬೆನ್ನು ನೋವಿನ ಸಮಸ್ಯೆ. ಉತ್ತರ ಉಸಿರಾಟದ ಸಮಸ್ಯೆ. ಮನೆಯಲ್ಲಿ ಧೂಳಿನಿಂದ ಉಂಟಾಗುವ ಸಾಮಾನ್ಯ ರೋಗ ಯಾವುದು? ಎ ಜ್ವರ, ಬಿ ಕೆಮ್ಮು, ಸಿ ಶೀತ, ಡಿ ಅಲರ್ಜಿ. ಉತ್ತರ ಅಲರ್ಜಿ. ಜೀವರಾಶಿಗಳ ಆಗುಹೋಗುಗಳಿಗೆ ಅವಶ್ಯಕವಾದ ವಸ್ತು ಯಾವುದು? ಎ ನೀರು, ಬಿ ಗಾಳಿ, ಸಿ ಮಣ್ಣು, ಡಿ ಬಿಸಿಲು. ಉತ್ತರ ಮಣ್ಣು. ವಿಶ್ವದಲ್ಲಿಯೇ ಅತಿ ಬಿಸಿಯಾದ ಚಿಲುಮೆ ಎಲ್ಲಿದೆ? A Mangaluru, B Kerala, C Himachal Pradesh, D Gujarat. ಉತ್ತರ ಹಿಮಾಚಲ ಪ್ರದೇಶ. ಇಂದ್ರಗಿರಿ ಮತ್ತು ಚಂದ್ರಗಿರಿ ಬೆಟ್ಟಗಳು ಎಲ್ಲಿವೆ? A Dharmasthala, B Shravanabelagola, C Mysuru, D Doddaballapura. ಉತ್ತರ ಶ್ರವಣಬೆಳಗೊಳ. ಯಾವ ಖಂಡದಲ್ಲಿ ಜಗತ್ತಿನ ಅತಿ ಎತ್ತರದ ಪರ್ವತಗಳು ಇವೆ? A Australia, B America, C Dakshina America, D Asia.
ಉತ್ತರ ಏಷ್ಯಾ. ಆಫ್ರಿಕಾ ಖಂಡದಲ್ಲಿ ಎಷ್ಟು ರಾಜಹಂಸಗಳಿವೆ? ಎ 1 ಕೋಟಿ, ಬಿ 80 ಲಕ್ಷ, ಸಿ 50 ಲಕ್ಷ, ಡಿ 30 ಲಕ್ಷ. ಉತ್ತರ 30 ಲಕ್ಷ. ಜೇನುನೊಣ ಆಕರ್ಷಿಸುವ ಬಣ್ಣ ಯಾವುದು? ಎ ಕೆಂಪು, ಬಿ ಹಳದಿ, ಸಿ ನೀಲಿ, ಡಿ ಕಪ್ಪು. ಉತ್ತರ ಹಳದಿ ಮತ್ತು ನೀಲಿ. ಅದ್ಭುತ ಪವಾಡದ ಧಾನ್ಯ ಯಾವುದು? ಎ ಹೆಸರುಕಾಳು, ಬಿ ಸೋಯಾಬೀನ್, ಸಿ ಶೇಂಗಾ, ಡಿ ತೊಗರಿಬೇಳೆ. ಉತ್ತರ ಸೋಯಾಬೀನ್.